Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಜನವರಿ ಇಪ್ಪತ್ತೆರಡನೇ ತಾರೀಕಿನ ದಿನದ vlog. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಇತ್ತಲ್ವ, ಅವತ್ತಿನ ದಿನದ vlog. ಇವತ್ತು ಬೆಳಗ್ಗೆನೇ ಬೇಗ ಎದ್ದಿದ್ದೆ. ಬೇಗ ಎದ್ದು ಸ್ವಲ್ಪ ನಾನು ಗ್ರೇವಿ ಮಾಡ್ತಾಯಿದ್ದೀನಿ. ಅಂದರೆ ಮೊಳಕೆ ಕಾಳು, ಹೆಸ್ರು ಕಾಳನ್ನ ಕಟ್ಟಿದ್ದೆ, ನಾಲ್ಕೈದು ದಿನ ಆಗಿತ್ತು, ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಎಲ್ರಿಗೂ ಕೋಲ್ಡ್ ಆಗಿದ್ದರಿಂದ ಅದನ್ನು ಸಲಾಡ್ ಮಾಡೋಕ್ಕೂ ಆಗಲಿಲ್ಲ, ಪಲ್ಯ ಮಾಡೋಕ್ಕೂ ಆಗಲಿಲ್ಲ, ತಿಂದರೆ ಕೆಮ್ಮಾಗುತ್ತೆ ಅಂತೇಳಿ ಇವತ್ತು ಜಾಸ್ತಿ ಇದೆ, ವೇಸ್ಟ್ ಆಗಿಬಿಡುತ್ತೆ ಅಂತ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಗ್ರೇವಿ ಮಾಡ್ತಾಯಿದ್ದೀನಿ. ಗ್ರೇವಿ ಮಾಡೋದಕ್ಕೆ ಮಸಾಲ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಚಿಕ್ಕ ಪ್ಯಾನ್ ಇಟ್ಕೊಂಬಿಟ್ಟು ಅದಕ್ಕೆ ನಾನು ಒಂದು ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ಎರಡು ಮೂರು ಲವಂಗ, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೀಜ, ಒಂದು ಬೆಳ್ಳುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ, ಹಾಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಇದು ಸುಮಾರು ಚಿಕ್ಕ ಚಿಕ್ಕ ಸೈಜ್ದು ಎರಡು ತೊಗೊಂಡಿದ್ದೀನಿ. ಗ್ರೇವಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದೀನಿ, ಕಾಳು ಜಾಸ್ತಿ ನೆನೆಸ್ಬಿಟ್ಟಿದ್ದೀನಿ. ಹಂಗಾಗಿ ನಾನು ಸ್ವಲ್ಪ ಸಲಾಡ್ಗೆ ಇಲ್ಲಾಂದರೆ ಪಲ್ಯ ಬಸ್ಸಾರು ಥರ ಏನಾದರೂ ಮಾಡೋಣ ಏನೋ ಅಂತ ಅಂದ್ಕೊಂಡೇ ನೆನೆಸ್ದೆ. ಹಬ್ಬದಿಂದ ಎಲ್ರಿಗೂ ಸ್ವಲ್ಪ ಕೋಲ್ಡು ಕೆಮ್ಮೆಲ್ಲ ಆಗ್ಬಿಡ್ತಲ್ವ, ಮತ್ತೆ ಹಸಿ ಕಾಳು ತಿಂದ್ಬಿಟ್ರೆ ಮತ್ತೆ ಇನ್ನು ಕೆಮ್ಮೆಲ್ಲ ಜಾಸ್ತಿ ಆಗಿಬಿಡುತ್ತೆ, ಸಲಾಡೆಲ್ಲ ತಿಂದರೆ ಪಲ್ಯ ಎಲ್ಲ ತಿಂದರೆ ಅಂತೇಳಿ ಕಾಳು ವೇಸ್ಟ್ ಆಗೋದು ಬೇಡ ಅಂತ ಗ್ರೇವಿ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನಾನು ಎಳ್ಳು, ಇದು ಕಪ್ಪು ಎಳ್ಳು ಬರುತ್ತಲ್ಲ ಅದೇನೆ ಕಪ್ಪು ಎಳ್ಳನ್ನು ನಾನು ಸ್ವಲ್ಪ ತೊಳೆದು ಒಣಗಿಸಿ ಅದನ್ನು ಬಿಳಿ ಎಳ್ಳು ಥರ ಮಾಡಿ ಉಜ್ಜಿ ಇಟ್ಟಿದ್ದೆ, ಅದೇ ಎಳ್ಳನ್ನು ಸೇರಿಸಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಕೂಡ ಸೇರಿಸ್ತಾ ಇದ್ದೀನಿ. ಈ ಎಳ್ಳು, ಗಸಗಸೆ, ಕಡಲೆ ಬೀಜ ಹಾಕೋದ್ರಿಂದ ಗ್ರೇವಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಇದು ಮೂರು ಐಟಮ್ಸ್ನ ಸೇರಿಸಿ ಮಾಡ್ತಾಯಿದ್ದೀನಿ. ಮಸಾಲ ಫ್ರೈ ಮಾಡಿಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಗ್ರೇವಿ ತುಂಬಾ ಚೆನ್ನಾಗಿ ಅನಿಸುತ್ತೆ, ಚಪಾತಿ ರೊಟ್ಟಿಗೆಲ್ಲ ಟೇಸ್ಟಿಯಾಗಿರುತ್ತೆ. ಹಂಗಾಗಿ ಹಾಗೆ ಇದು ಚಿಕ್ಕ ಚಿಕ್ಕ ಸೈಜ್ದು ಎರಡು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಎರಡು ಟೊಮೆಟೊ ಸೇರಿಸಿ ನೀಟಾಗಿ ಫ್ರೈ ಮಾಡಿದ್ದೀನಿ. ಈಗ ಟೊಮೆಟೊನೂ ಅಷ್ಟೇ ಸ್ವಲ್ಪ ಮೆತ್ತಗಾಗಬೇಕು. ಹಾಗೆ ಇಲ್ಲಿ ನಾನು ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ಇದೇನು ಒಣ ಕೊಬ್ಬರಿ ಅಲ್ಲ, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನೇ ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು ನಮ್ಮ ನಾನು ಹಾಂ ಒಡೆದಂಥ ತೆಂಗಿನಕಾಯಿ, ಹಂಗಾಗಿ ಅದನ್ನೇ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಒಂದು ಇಡಿಯುವಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಚೆನ್ನಾಗಾಗುತ್ತೆ, ಟೇಸ್ಟಿಯಾಗುತ್ತೆ ಗ್ರೇವಿ. ಇವಾಗ ಗ್ರೇವಿ ಮಾಡೋದಕ್ಕೆ ಈ ಒಂದು ಕಡಾಯಿನ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ಟವ್ ಮೇಲಿಟ್ಟು ಮತ್ತೊಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ನಿಮಗೆ ಎಣ್ಣೆ ಬೇಕಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೋದು. ನಾನೇ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕಿದ್ದೀನಿ, ಕೆಮ್ಮಾಗುತ್ತಂತೇಳಿ. ಒಂದೆರಡು ಹಸಿರು ಮೆಣಸಿಕಾಯಿ, ಹಾಗೆ ಒಂದು ಚಿಕ್ಕ ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಇದನ್ನೆಲ್ಲ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಚೇಂಜ್ ಆದಮೇಲೆ ಈ ಮೊಳಕೆ ಕಾಳು ಏನಿದೆ ನೋಡಿ, ಹೆಸ್ರು ಕಾಳು, ಅದನ್ನು ಸೇರಿಸ್ಕೊಳ್ಳೋದಷ್ಟೆ.
ಈರುಳ್ಳಿ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ಕಲರು. ಈಗ ಕಾಳುಗಳನ್ನ ಸೇರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ನೋಡಿ ಜಾಸ್ತಿ ಕ್ವಾಂಟಿಟಿ ಇದೆ, ಹಾಗಾಗಿ ಅಷ್ಟು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪಲ್ಯ ಮಾಡೋಣ ಅಂತಲೇ ಅಂದ್ಕೊಂಡೆ, ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಮತ್ತೆ ಎಲ್ಲರೂ ಆಸೆಪಟ್ಟು ತಿಂದುಬಿಟ್ರೆ ಮತ್ತೆ ಕೆಮ್ಮಾಗ್ಬಿಡುತ್ತೆ ಅಂತ ಅಂದ್ಕೊಂಡು, ಗ್ರೇವಿ ಆದರೆ ಪರವಾಗಿಲ್ಲ, ಚಪಾತಿ ಜೊತೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಗ್ರೇವಿ ಮಾಡ್ತಾಯಿದ್ದೀನಿ. ಮಸಾಲನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಇನ್ನೂ ಸ್ವಲ್ಪ ಮಸಾಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಇನ್ನೂ ಸ್ವಲ್ಪ ಮಸಾಲನ ಸೇರಿಸ್ಕೋಬೋದು. ಸುಮಾರು ಇದು ಒಂದು ಇನ್ನೂರು ಇನ್ನೂ ಇನ್ನೂರು ಗ್ರಾಮಷ್ಟು ಕಾಳು. ಜಾಸ್ತಿ ಮೊಳಕೆ ಬಂದಾಗ ಏನಾಗುತ್ತೆ, ಜಾಸ್ತಿ ಆಗುತ್ತಲ್ವ, ಹಾಗಾಗಿ ಜಾಸ್ತಿ ಕಾಣಿಸ್ತಾ ಇದೆ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಉಪ್ಪು ಕೂಡ ಹಾಕಿದ್ದೆ ನಾನು ಆಲ್ರೆಡಿ. ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ದೆ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಬೇಯಿಸಿದ್ದೆ ಒಂದೆರಡು ನಿಮಿಷ. ಎಲ್ಲ ಸ್ವಲ್ಪ ಮೆತ್ತಗೆ ಬೆಂದಿದೆ ನೋಡಿ, ಒಂದು ಅರ್ಧದಷ್ಟು ಬೆಂದುಬಿಟ್ಟಿದೆ. ಉಪ್ಪು ಹಾಕಿದ ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ. ನೀವು ಒಗ್ಗರಣೆ ಮಾಡ್ಕೋಬೇಕಾದ್ರೆ ಉಪ್ಪನ್ನ ಹಾಕ್ಕೋಬೇಡಿ, ಅಂದರೆ ಕಾಳು ಹಾಕಿದ ಮೇಲೆ. ಇವಾಗ ಮಸಾಲ ಸೇರಿಸಿದ್ದೀನಿ. ಮಸಾಲ ಸೇರಿಸಿ ಅದೇ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ, ಸುಮಾರು ಒಂದರಿಂದ ಒಂದೂವರೆ ಲೋಟದಷ್ಟು ನೀರನ್ನು ಹಾಕಿ ನೀಟಾಗಿ ಈಗ ನಾನು ಒಂದು ಗ್ರೇವಿ ಕನ್ಸಿಸ್ಟೆನ್ಸಿ ಬರೋ ಥರ ನೋಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಬೇಕು ಆ ರೀತಿಯಾಗಿ. ಚೆನ್ನಾಗೀಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇನ್ನೊಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರು ಸೇರಿಸಿದ್ದೀನಿ. ಇವಾಗ ಕರೆಕ್ಟ್ ಆಗಿದೆ. ಬೆಂದ ಮೇಲೆ ಇನ್ನೂ ಕರೆಕ್ಟ್ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ಕುದಿಯೋದಕ್ಕೆ ಬಿಟ್ಟಿದ್ದೆ, ಕುದೀತಾ ಬರ್ತಾಯಿದೆ. ಈಗ ನಾನು ಖಾರಕ್ಕೆ ತಕ್ಕ ಹಾಗೆ ನಾನು ಚಿಲ್ಲಿ ಪೌಡರ್ನ ಸೇರಿಸಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು ಕೂಡ ಸೇರಿಸ್ತೀನಿ. ಸಾಂಬಾರು ಪೌಡ್ರು ಕೂಡ ಹಾಕ್ಕೋಬೋದು ನೀವು, ಹೋಮ್ ಮೇಡ್ ಸಾಂಬಾರು ಪೌಡ್ರು ಮಾಡಿದರೆ ಅದನ್ನು ಕೂಡ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಧನಿಯಾ ಪೌಡ್ರು ಸುಮಾರು ಇಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟನ್ನೇ ಹಾಕ್ ಹಾಕಿದ್ದೀನಿ, ಯಾಕಂದರೆ ಗ್ರೇವಿ ಜಾಸ್ತಿ ಮಾಡ್ತಾಯಿದ್ದೀನಲ್ವ, ಹಂಗಾಗಿ. ಸ್ವಲ್ಪ ಅರಿಶಿನ ಪೌಡ್ರು ಇಷ್ಟು ಇಷ್ಟನ್ನು ಹಾಕಿದ ಮೇಲೆ ನೀಟಾಗಿ ಈಗ ನಾನು ಮಿಕ್ಸ್ ಕೊಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಇವಾಗ ಮತ್ತೆ ಸ್ವಲ್ಪ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಇನ್ನೊಂದು ಮೂರು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಬಿಡ್ತೀನಿ. ಚೆನ್ನಾಗಿ ಈಗ ಬೆಂದಿದೆ ನೋಡಿ, ನೀಟಾಗಿ ಕಾಳೆಲ್ಲ ಬೆಂದಿದೆ. ಸಾಕಿಷ್ಟಾದರೆ ಚೆನ್ನಾಗಿರುತ್ತೆ. ರೊಟ್ಟಿಗೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಕಮ್ಮಿ ಇತ್ತು, ಹಂಗಾಗಿ ಚೂರು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿದ್ದೀನಿ.
ಗ್ರೇವಿ ಅಂತೂ ಈಗ ರೆಡಿ ಆಯಿತು. ಗ್ರೇವಿ ರೆಡಿ ಮಾಡಿಟ್ಟು ಹೊರಗಡೆ ಕೂಡ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟಿದ್ದೆ. ಮಧ್ಯ ಮಧ್ಯದಲ್ಲೇ ಹೋಗಿ ಸ್ವಲ್ಪ ರಂಗೋಲಿ ಎಲ್ಲ ಬಿಟ್ಟು ಬಂದಿದ್ದೆ ನೋಡಿ. ಎಲ್ಲ ಇವಾಗ ಕ್ಲೀನಾಗಿ ರೆಡಿಯಾಗಿದೆ ಹೊರಗಡೆ. ಇವತ್ತೊಂದು ಸ್ವಲ್ಪ ಚೆನ್ನಾಗಿ ಬಾರ್ಡ್ರ್ ಎಲ್ಲ ಹಾಕಿ ರಂಗೋಲಿ ಬಿಟ್ಟಿದ್ದೀನಿ ಇವತ್ತು. ಅದರಲ್ಲೂ ಇವತ್ತು ಶ್ರೀರಾಮ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಇತ್ತಲ್ವ, ಅದು ವಿಶೇಷ. ಹಾಗಾಗಿ ಆ ಟೈಮಿಗೆ ಕರೆಕ್ಟಾಗಿ ನಾನು ಕೂಡ ಹೊರಗಡೆ ಎಲ್ಲ ದೀಪ ಬೆಳಗಿಸಿ ಪೂಜೆ ಆ ಟೈಮಿಗೆ ಮಾಡ್ತಾಯಿದ್ದೀನಿ. ಅಂದರೆ ಹನ್ನೆರಡುವರೆ ಆ ಟೈಮಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಗ್ತಾಯಿತ್ತು. ಟಿ ವಿಯಲ್ಲಿ ಎಷ್ಟು ಸತಿ ಆ ವಿಡಿಯೋ ಆ ಒಂದು ವಿಗ್ರಹ ನೋಡಿದ್ರೂ ತೃಪ್ತಿ ಇಲ್ಲ ಅನ್ನೋ ಥರ ಇತ್ತು. ಮತ್ತೆ ಮತ್ತೆ ನೋಡಬೇಕು ಆ ನಗು ಮುಖ ನಾನು ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದವ್ರ ಶಿಲ್ಪಿ, ಕರ್ನಾಟಕದಲ್ಲಿ ಶಿಲೆ ಸಿಕ್ಕಿದ್ದು ಇದು ಇಲ್ಲಿಂದನೇ ಹೋಗಬೇಕು ಅನ್ನೋದು ದೈವ ನಿರ್ಣಯ ಅನಿಸುತ್ತೆ ನಿಜವಾಗ್ಲೂ. ಪ್ರತಿಯೊಂದು ಕೂಡ ದೇವರು ಎಲ್ಲದನ್ನು ಮುಂಚೆನೇ ನಿರ್ಣಯ ಮಾಡಿರ್ತಾನೆ. ನಾವೆಲ್ಲ ಸುಮ್ಮನೆ ತೃಣ ಮಾತ್ರ ಅನಿಸುತ್ತೆ ನನಗೆ ಕೆಲವೊಮ್ಮೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ಹಾಗೆ ನಾನು ಆರೆಂಜ್ ಕಲರಲ್ಲೇ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇದು ನನಗೆ ಈ ಡ್ರೆಸ್ ತುಂಬಾ ಇಷ್ಟ, ಮೀಶೋಯಿಂದ ತೊಗೊಂಡಿದ್ದೆ ಅದನ್ನೇ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೋಬೇಕು. ಮೂರು ಜನ, ನನಗೆ, ತನುಗೆ, ಹಸ್ಬೆಂಡು, ಮೂರು ಜನ ಹಾಸ್ಪಿಟಲಿಗೆ ಹೋಗೋಣ ಅಂತ ಬೆಳಗ್ಗೆ ಈ ಕೆಲಸಗಳೆಲ್ಲ ಇತ್ತಲ್ವ, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಶೀತ ಎಲ್ಲ ಇದ್ದರೂ ಕೂಡ ನಾನು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ, ಪೂಜೆ ಮಾಡಬೇಕಲ್ಲ ಅಂತಲೇ. ಹಂಗೆ ತಲೆ ಸ್ನಾನ ಮಾಡದೆ ಮಾಡೋಕ್ಕೆ ಸರಿಯಾಗಲ್ಲ ಅಂತೇಳಿ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ನಿಧಾನವಾಗಿ ಎಲ್ಲ ಕೆಲಸಗಳನ್ನ ಮಾಡಿಕೊಂಡೆ. ಮಾಡ್ಕೊಂಬಿಟ್ಟು ಇವಾಗ ನಾನು ಪೂಜೆ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ನಮ್ಮನೆಯಲ್ಲಿ ಕೃಷ್ಣಂದು ವಿಗ್ರಹ ಇದೆ, ರಾಮನ ವಿಗ್ರಹ ಇಲ್ಲ. ರಾಮಂದು ಅವರು ಅಕ್ಷತೆ ಕೊಟ್ಟರಲ್ವ, ಅವಾಗ ಒಂದು ಪೋಸ್ಟರ್ ಕೊಟ್ಟಿದ್ದರು. ಅದ್ರ ಜೊತೆಗೆ ಒಂದು ಸ್ವಲ್ಪ ರಾಮಂದು ಅಯೋಧ್ಯೆದು ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಬರ್ದು ಕೊಟ್ಟಿದ್ದರು. ಅಕ್ಷತೆ ತಂದು ಕೊಟ್ಟಿದ್ದರು. ತುಂಬ ದಿವಸನೇ ಆಗಿತ್ತು, ದೇವ್ರ ಮನೆಯಲ್ಲಿ ಹಾಗೆ ಇಟ್ಟಿದ್ದೆ. ಇವತ್ತು ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ನಿನ್ನೆ ಬಂದುಬಿಟ್ಟು ಅಂದರೆ ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ಎಲ್ಲ ಮನೆಗೂ ಕೂಡ ಇದೇ ದೀಪಗಳನ್ನ ಕೊಟ್ಟರು. ಅದೇ ದೀಪನ ಹಚ್ಚೋಣ ಅಂತ ಸಾಯಂಕಾಲ ದೀಪ ಹಚ್ಚೋಣ ಅಂದರೆ ಸಾಯಂಕಾಲ ಸ್ವಲ್ಪ ನಾನು ದೇವಸ್ಥಾನಕ್ಕೆಲ್ಲ ಹೋಗ್ಬೇ ಸಾರಿ ಹಾಸ್ಪಿಟಲಿಗೆ ಹೋಗಬೇಕಿತ್ತು. ಹಂಗಾಗಿ ಲೇಟ್ ಆಗಿಬಿಟ್ರೆ ಕಷ್ಟ ಅಂತೇಳಿ ಇವಾಗನೇ ನಾನು ತುಪ್ಪ ಹಾಕ್ಬಿಟ್ಟು ಬತ್ತಿ ಹಾಕ್ಬಿಟ್ಟು ಆ ದೀಪನ ಇವಾಗನೇ ಆ ರಾಮಂದು ಅಕ್ಷತೆ ಕೊಟ್ರಲ್ವ, ಅಕ್ಷತೆ ಇಟ್ಟು ಹಾಗೆ ಅದರಲ್ಲಿ ಇದ್ದಿದ್ದಂಥ ಒಂದು ಪೋಸ್ಟರು ಅದನ್ನೇ ಇಟ್ಬಿಟ್ಟು ಹಂಗೆ ಪೂಜೆ ಮಾಡ್ತಾಯಿದ್ದೀನಿ. ಒಳ್ಳೆಯ ದಿನ, ಎಲ್ರಿಗೂ ಒಳ್ಳೆಯದಾಗಲಿ, ನಮ್ಮ ಎಲ್ಲ ಭಾರತೀಯರಿಗೂ ಕೂಡ ತುಂಬ ಒಳ್ಳೆಯದಾಗಬೇಕು ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ.
ಸಿಂಪಲಾಗಿ ಪೂಜೆ ಆಯಿತು. ಒಂದು ಬೇಜಾರದ ವಿಷಯ ಅಂದರೆ ಮನೇಲಿ ತನುಗೆ ಹುಷಾರಿಲ್ದಂಗಾಗಿ ಇವತ್ತು ರಜೆ ಹಾಕ್ಸಿದ್ದು, ಅದೊಂದು ಬೇಜಾರ. ಅದ್ರ ಜೊತೆಗೆ ನನ್ನ ಹಸ್ಬೆಂಡಿಗೂ ಅಷ್ಟೇ ತುಂಬ ಹುಷಾರಿರಲಿಲ್ಲ ಅವರಿಗೆ. ಅವ್ರಿಗೂ ಶೀತ ಸ್ವಲ್ಪ ಕೆಮ್ಮಾಗಿತ್ತು. ಅದ್ರ ಜೊತೆಗೆ ಅವರಿಗೆ ತುಂಬ ಕಾಲು ನೋವು, ಯಾಕಂತ ಗೊತ್ತಿಲ್ಲ, ಎರಡೂ ಕಾಲು ತುಂಬ ಪೇಯ್ನ್ ಕೊಡ್ತಾಯಿದೆ ಅವರಿಗೆ. ಗಾಡಿಯಲ್ಲಿ ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಆ ರೀತಿ ನೋವಾಗಿದೆ. ಇವತ್ತು ಎಲ್ಲ ಹೋಗಿ ತೋರಿಸ್ಕೊಂಡು ಬರಬೇಕು ಮೂರು ಜನ ಅಂತ. ಸರಿ, ಸಾಯಂಕಾಲ ಹೋಗೋಣ ಅಂತ ಈಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಪೂಜೆ ಅಂತೂ ಯಾವುದೇ ರೀತಿ ಇದಿಲ್ದಂಗೆ ಚೆನ್ನಾಗಿ ನಡೀತು. ತನುಗೂ ಕೂಡ ಸ್ವಲ್ಪ, ತನು ಕ್ಯಾಮ್ರಾ ಹಿಡಿತಿದ್ದಾಳೆ, ಅವಳಿಗೂ ಸ್ವಲ್ಪ ನಾನು ಹಾಗೆಯೇ ಆರತಿ ಕೊಟ್ಟೆ. ಅವಳಿಗೆ ತಲೆ ಸ್ನಾನ ಮಾಡಿಸಿಲ್ಲ, ಬರೀ ಮೈ ಸ್ನಾನ ಮಾಡಿಸಿದ್ದಷ್ಟೇ. ಸಿಂಪಲಾಗಿ ಹಂಗೆ ಎರಡೆರಡು ಚೆಂಬು ಅವಳಿಗೆ ಮೈ ಸ್ನಾನ ಮಾಡಿಸಿದ್ದಾಯಿತು. ಅವಳಿಗೆ ನಿನ್ನೆ ರಾತ್ರಿ ಚೂರು ಜ್ವರನೇ ಬಂದಿತ್ತು, ಆದರೂ ಅವಳೇ ಹಿಂಸೆ ಆಗ್ತಾಯಿದೆ, ನಾನು ಸ್ನಾನ ಮಾಡ್ತೀನಿ ಅಂತಂದ್ಲು. ಸರಿ ಎರಡು ಚೆಂಬು ಮಾಡ್ಕೊ ಅಂತಂದೆ. ಓಕೆ, ಇವತ್ತು ಪೂಜೆ ಅಂತೂ ಚೆನ್ನಾಗಾಯಿತು. ಹೇಗೋ ಸಿಂಪಲ್ಲಾಗಿ ಮಾಡಿ ಮುಗಿಸಿದ್ವಿ. ನಾನು ನನಗೂ ನಿಜವಾಗ್ಲೂ ಸುಸ್ತಾದಂಗೆ ಆಗ್ತಾಯಿತ್ತು, ಮಲ್ಕೊಳ್ಳೋಣ ಅನ್ನೋ ಥರನೇ ಆಗ್ತಾಯಿತ್ತು. ಬಟ್ ಒಳ್ಳೆ ದಿನದಲ್ಲೂ ಚೆನ್ನಾಗಿ ಪೂಜೆ ಮಾಡಲಿಲ್ಲ ಅಂದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಇರಲ್ಲ. ಹಂಗಾಗಿ ಇವಾಗ ನಾವು ಸಾಯಂಕಾಲ ದೇವ್ ಇದು ಹಾಸ್ಪಿಟಲ್ ಹೋಗ್ತೀವಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದರಿಂದ ನಾನು ಆ ಟೈಮಿಂಗ್ಸಿಗೆ ಕರೆಕ್ಟಾಗಿ ಎರಡು ದೀಪ ಬಾಗಿಲಲ್ಲಿ ಹಚ್ಚಿದ್ದೀನಿ. ಉರುಳಿಗೆ ಕೂಡ ಒಂದು ದೀಪ ಹಚ್ಚಿದ್ದೀನಿ. ಹಾಗೆಯೇ ಇಲ್ಲಿ ಕೃಷ್ಣನ ಹತ್ರ ಒಂದು ದೀಪ ಹಚ್ಚಿದ್ದೀನಿ. ಹಾಗೆ ಇಲ್ಲಿ ದೇವ್ರ ಫೋಟೋ ಹತ್ರ ಅಂದರೆ ರಾಮಂದೊಂದು ಫೋಟೋ ಅವ್ರು ಕಳಿಸಿದ್ರಲ್ವ, ಅದನ್ನೇ ಇಟ್ಬಿಟ್ಟು ಅಕ್ಷತೆ ಕಳಿಸಿದ್ರಲ್ವ, ಅದ್ರ ಜೊತೆಗೆ ಈ ಥರ ಪೋಸ್ಟರ್ ಕೊಟ್ಟಿದ್ದರು, ಅದನ್ನು ಅಲ್ಲಿ ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ದೀಪಗಳು ಅವರೇ ಕೊಟ್ಟಿದ್ದು ಬಂದು ಆ ದೀಪಕ್ಕೇ ತುಪ್ಪ ಹಾಕಿ ಐದು ದೀಪ ಹಚ್ಚಿದ್ದೀನಿ. ಸ್ವಲ್ಪ ಪಾಯಸ ನೈವೇದ್ಯ ಮಾಡಿಟ್ಟಿದ್ದೀನಿ, ಹಾಗೆಯೇ ಅವಲಕ್ಕಿ ನೈವೇದ್ಯ ಮಾಡಿಟ್ಟಿದ್ದೀನಿ, ಅಕ್ಷತೆ ಕೂಡ ಇಟ್ಟಿದ್ದೀನಿ. ಇವತ್ತೇ ನಾನು ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಲಿಲ್ಲ, ಹಬ್ಬದಲ್ಲಿ ಮಾಡಿದ್ದೆ ಅಲ್ವಾ, ಹಂಗೇನೆ ಮಾಡಿದೆ. ನಿಜವಾಗ್ಲೂ ಮಾಡೋಕ್ಕಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಆರಾಮಾಗಿ ರೆಸ್ಟ್ ಮಾಡೋಣ ಅಂತಲೇ ಅನ್ನಿಸ್ತಿತ್ತು. ನಿಧಾನವಾಗಿ ಎಲ್ಲ ಕೆಲಸ ಮಾಡಿಕೊಂಡೆ ಇವತ್ತು, ಬೇಗ ಬೇಗ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಹಾಗೆ ತನುನು ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಮಧ್ಯಾಹ್ನ ಮೇಲೆ ದೇವ್ ಹಾಸ್ಪಿಟಲ್ ಹೋಗೋಣ ಅಂದರೆ ಆ ಟೈಮಿಗೆ ಡಾಕ್ಟ್ರು ಸಿಗೋ ಡೌಟ್ ಇತ್ತು. ಇವತ್ತು ಇದೆಲ್ಲ ರಾಮಂದು ಪ್ರಾಣ ಪ್ರತಿಷ್ಠಾಪನೆ ಇದ್ದಿದ್ದರಿಂದ ಹಾಗೆ ಪಾಯಸ ಮಾಡಿದ್ದೆ. ಪಾಯಸ ಕೂಡ ಎಲ್ಲ ಸ್ವಲ್ಪ ಮಾಡಿದ್ದೆ. ಪಾಯಸ ಜಾಸ್ತಿನೇ ಮಾಡಿದೆ, ಯಾಕೆ ಇಷ್ಟೊಂದು ಮಾಡಿದೆ ಅಂದರು. ನಾನು ಏನೋ ಒಂದು ಜ್ಞಾಪಕದಲ್ಲಿ ಅಷ್ಟೊಂದು ಮಾಡಿಬಿಟ್ಟೆ. ನನ್ನ ಹಸ್ಬೆಂಡ್ ಹಂಗಂದರು, ಯಾಕೆ ಅಷ್ಟೊಂದು ಮಾಡಿದೀಯಾ ಅಂತ. ಪೂಜೆ ಎಲ್ಲ ಆದಮೇಲೆ ಆಮೇಲೆ ಇನ್ನೇನು ಮಧ್ಯಾಹ್ನ ಆಯ್ತಲ್ವ, ಸುಮಾರು ಒಂದು ಒಂದೂವರೆ ಆಯಿತು. ಅಲ್ಲಿ ತನಕ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿ ವಿ ನೋಡಿದೆ, ಖುಷಿ ಆಗ್ತಾಯಿತ್ತು ಅದನ್ನೆಲ್ಲ ನೋಡ್ತಾಯಿದ್ರೆ. ಅದು ನೋಡಾದಮೇಲೆ ಸರಿ ಮಧ್ಯಾಹ್ನದ ಊಟಕ್ಕೆ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆನೇ ಚಪಾತಿನೇ ಮಾಡಿದ್ದೆ. ಸ್ವಲ್ಪ ರೈಸ್ ಮಾಡಿಕೊಂಡು ಒಂದೆರಡೆರಡು ಚಪಾತಿ ಮಾಡ್ಕೊಳ್ಳೋಣ ಅದ್ರ ಜೊತೆಗೆ ಅಂತೇಳಿ ಚಪಾತಿ ಮಾಡ್ತಾಯಿದ್ದೀನಿ ಈಗ ನಾನು.
ಹಿಟ್ಟು ಸ್ವಲ್ಪ ಜಾಸ್ತಿನೇ ಕಲಸಿದ್ದೆ, ನೈಟಿಗೆ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಬಿಡು ಗ್ರೇವಿ ಈ ಥರ ಚೆನ್ನಾಗಿದೆ, ಅದ್ರ ಜೊತೆ ತಿನ್ಬೋದು ಮಾಡು ಅಂದರು. ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ಚಪಾತಿ ಮಾಡಿಕೊಂಡು ಊಟ ಮಾಡಿ ಸಂಜೆ ತನಕ ರೆಸ್ಟ್ ಮಾಡಿಕೊಂಡು ಇವಾಗ ನಾವು ಹಾಸ್ಪಿಟ್ಲ್ ಕಡೆ ಹೋಗ್ತಾ ಇದ್ದೀವಿ. ಗಂಟೆ ನೋಡಿ ಆರೂವರೆ. ದೀಪ ಎಲ್ಲ ಹಚ್ಚಿ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ದೀಪಕ್ಕೆ ಹಚ್ಚಲಿಲ್ಲ, ಸ್ವಲ್ಪ ಎಣ್ಣೆ ಬಿಟ್ಟೆ. ದೀಪ ಉರಿತಾನೇ ಇದೆ ಮಧ್ಯಾಹ್ನದಿಂದ ಚೆನ್ನಾಗಿ. ದೇವ್ರ ದೀಪಕ್ಕೂ ಅಷ್ಟೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಗೆಯೇ ಉರಿಸ್ತಾ ಇದ್ದೀನಿ. ಎಲ್ಲ ಕಡೆ ಕೂಡ ನೋಡೋಕ್ಕೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಫ್ರೆಂಡ್ಸ್, ಎಲ್ಲ ಕಡೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ರಾಮಂದು ಸ್ಟ್ಯಾಚ್ಯೂಗಳನ್ನೆಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಯೂಶ್ವಲಿ ಹೋಗುವಂಥ ಒಂದು ಕ್ಲಿನಿಕ್ ಇದು, ಅಲ್ಲೇ ಬಂದಿದ್ದೀವಿ. ನನಗೆ ತನುಗೆ ಇಬ್ಬರಿಗೂ ತೋರಿಸ್ಕೊಂಡು ಆಯಿತು, ಮೆಡಿಸನ್ ಕೂಡ ತೊಗೊಂಡಾಯಿತು. ಇವಾಗ ನನ್ನ ಹಸ್ಬೆಂಡು ಒಳಗಡೆ ಡಾಕ್ಟ್ರ್ ಹತ್ರ ತೋರಿಸ್ಕೊತಾ ಇದ್ದಾರೆ. ಅವರಿಗೆ ಮಂಡಿ ಚುಪ್ಪು, ಎರಡೂ ಮಂಡಿ ಚುಪ್ಪು ತುಂಬ ಪೇನು, ಸ್ಟೆಪ್ಸ್ ಹತ್ತಕ್ಕಾಗ್ತಾಯಿಲ್ಲ, ಮೆಟ್ಲು ಹತ್ಬೇಕಾದ್ರೆ ಇಳಿಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಕಾಲು ಅದೇ ಥರ ಒಂಥರ ಸ್ಕಿಡ್ ಆಗುತ್ತಲ್ಲ ಆ ರೀತಿ ಪೇನು. ಹಂಗಾಗಿ ಅವರು ಕೂಡ ತೋರಿಸ್ಕೊಂಡು ಬಂದರು. ಇಲ್ಲಿ ಕ್ಲಿನಿಕ್ ಮಾಮೂಲಿಯ ಕ್ಲಿನಿಕ್ಕಿಗೆ ತೋರಿಸಿದ್ದೀವಿ ಅಷ್ಟೇ. ಸರಿ ಹೋಗದೆ ಹೋದರೆ ಬೇರೆ ಕಡೆ ತೋರಿಸಿ ಅಂದರೆ ಅದರದ್ದೇ ಸ್ಪೆಷಲಿಸ್ಟ್ ಇರ್ತಾರಲ್ವ ಮೂಳೆ ಡಾಕ್ಟ್ರು, ಅವ್ರ ಹತ್ರನೇ ತೋರಿಸಿ. ಆಮೇಲೆ ನರವು ಪ್ರಾಬ್ಲಮ್ ಇದ್ದರೆ ಇರ್ಬೋದು, ಹಂಗಾಗಿ ಬೇರೆ ಕಡೆ ತೋರಿಸಿ, ಸೇವಾಶ್ರಮ ತೋರಿಸಿ ಅಂತಂದರು. ಸರಿ ಅಂತ ಒಂದು ಸ್ವಲ್ಪ ಬೇಜಾರಾಯಿತು. ಒಟ್ಟಾರೆಯಾಗಿ ನೋವು ಸದ್ಯಕ್ಕೆ ಪ್ರೆಸೆಂಟು ಕಡಿಮೆ ಆದರೆ ಸಾಕು ಅಂತ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಫುಲ್ಲು ಎಳ್ಚೇನಹಳ್ಳಿ ಹತ್ರ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿತ್ತು. ರೋಡ್ ರೋಡಲ್ಲೂ ಈ ರೀತಿ ಈ ಕೇಸರಿ ಬಣ್ಣದ್ದು ಫ್ಲಾಗ್ಗಳನ್ನ ಹಾಕಿ ರಾಮಂದು ಸ್ಟ್ಯಾಚ್ಯೂ ಫೋಟೋಗಳನ್ನೆಲ್ಲ ಇಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಹಾಸ್ಪಿಟಲಿಂದ ಬರ್ತಾ ಫ್ರೆಂಡ್ಸ್, ನಾನು ಅಲ್ಲೊಂದು ಮನೆ ನೋಡೋಣ ಅಂತ ಹೋದೆ. ಆವಾಗ ಇಲ್ಲಿ ನಮಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವರು ಅಮ್ಮ ಮಗ ಇಬ್ಬರೂ ತುಂಬ ಖುಷಿಯಾಯಿತು. ಅವ್ರ ನೇಮನ್ನು ಮರೆತ್ಬಿಟ್ಟೆ, ಸಾರಿ. ನಾನು ನೀವೇನಾದರೂ ನೋಡ್ತಾ ಇದ್ದರೆ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ಪಾಪು ಹೆಸರು ದೈವಿಕ್ ಅಂತೇನೋ ನಾನು ಕೇಳಿದಂಗಿತ್ತು, ಅವ್ರ ಹೆಸರು ನಾನು ಮರೆತುಬಿಟ್ಟೆ, ಬೇಜಾರಾಗಬೇಡಿ. ನಾನು ಎಷ್ಟು ಜ್ಞಾಪಕ ಮಾಡ್ಕೊಂಡ್ರೂ ಜ್ಞಾಪಕಕ್ಕೆ ಬರ್ತಾಯಿಲ್ಲ. ಹಾಗೆ ಅಲ್ಲೇ ಬರ್ತಾ ಆನ್ the ವೇಲಿ ಅಪಾರ್ಟ್ಮೆಂಟ್ ನಮ್ಮ ಏರಿಯಾದ ಹತ್ರ ಚೆನ್ನಾಗಿ ಮಾಡಿದ್ದಾರೆ ರಾಮಂದು ಈ ಪ್ರಾಣ ಪ್ರತಿಷ್ಠಾಪನೆ ಇದರಿಂದ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಸೆಲೆಬ್ರೇಷನು. ಪ್ರಸಾದ ಕೊಟ್ಟರು, ಚೆನ್ನಾಗಿತ್ತು. ಜಿಲ್ಲೆ ಬೂಂದಿ ಮತ್ತು ಸ್ವಲ್ಪ ರೈಸ್ ಬಾತ್ ಅಂದರೆ ಟೊಮೆಟೊ ಬಾತ್ ಪಲಾವ್ ಥರ ಕೊಟ್ಟರು, ಚೆನ್ನಾಗಿತ್ತು. ಅದನ್ನು ಕೂಡ ತಿಂದ್ವಿ. ಬೂಂದಿ ತಿನ್ನೋಕ್ಕಾಗಿಲ್ಲ, ಯಾಕಂದರೆ ಕೆಮ್ಮಾಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ನಾನು ಮಾತ್ರ ಹಾಕಿಸ್ಕೊಂಡೆ. ನನ್ನ ಹಸ್ಬೆಂಡು ಅವರು ಬೂಂದಿ ಹಾಕ್ಸ್ಕೊಳ್ಳಿಲ್ಲ, ಬರೀ ಪ್ರಸಾದ ಇದು ಟೊಮೆಟೊ ಬಾತನ್ನು ಹಾಕ್ಸ್ಕೊಂಡು ಅವರು ಕೂಡ ಸ್ವಲ್ಪ ತಿಂದರು. ಅದಾದಮೇಲೆ ಸೀದಾ ಈಗ ನಾವು ಮನೆ ಕಡೆ ಬರ್ತಾಯಿದ್ವಿ. ನೋಡಿ ಎಲ್ಲ ಕಡೆ ಎಲ್ಲ ರೋಡ್ ರೋಡಲ್ಲೂ ದೀಪ ಅಲಂಕಾರ, ಎಷ್ಟು ನೋಡಿದರೂ ಕೂಡ ತೃಪ್ತಿ ಇಲ್ಲ, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ನೋಡಿ. ಇಲ್ಲೇ ಪ್ರಸಾದ ಕೊಡ್ತಾಯಿದ್ರು.
ನೋಡಿ, ಸಖತ್ತು ಜನ ಬಂದು ಎಲ್ಲರೂ ಪ್ರಸಾದ ಇಸ್ಕೊಂಡು, ಇಸ್ಕಾನ್ ನಿಯರ್ ಇಸ್ಕಾನ್ ಹತ್ರ ಇದು. ನಾವು ಅಲ್ಲಿಂದ ಮನೆಗೆ ಹೋಗ್ತಾ ಹಾಗೆಯೇ ನೋಡಿಕೊಂಡು ಪ್ರಸಾದನ ತಿಂದ್ಕೊಂಡು ಬಂದ್ವಿ. ಒಟ್ಟಾರೆಯಾಗಿ ತುಂಬ ಖುಷಿ ಆಯಿತು ಇವತ್ತಿನ ಡೇ. ಹೊರಗಡೆ ಬಂದಿದ್ದಂತೂ ತುಂಬ ಸಂತೋಷ ಆಯಿತು. ಎಲ್ಲೆಲ್ಲೋ ಕೇಸರಿ ಬಣ್ಣ ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ, ಚೆನ್ನಾಗಿತ್ತು. ಅಪಾರ್ಟ್ಮೆಂಟ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಒಂದೊಂದು ಸತಿ ಲೈಫು ಈ ಥರ ಇರಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಓಕೆ, ದೇವರು ಯೋಗಿ ಕೊಟ್ಟಿದ್ದು ಯೋಗಿ, ಭೋಗಿ ಕೊಟ್ಟಿದ್ದು ಭೋಗಿ ಅಂತಾರಲ್ವ, ಹಾಗೆ ಜೀವನ ಇರೋದ್ರಲ್ಲೇ ತೃಪ್ತಿ ಪಡೋಣ. ಒಟ್ಟಾರೆಯಾಗಿ ವ್ಲಾಗು ಇಷ್ಟ ಆಯಿತು ಅಂತಲೇ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank for watching. Bye, take care.